ಅಯ್ಯೋ ಅಯ್ಯೋ, ಏನೋ ಮಾಡ್ತಿದೀಯಾ? ಕಡಲೆ ಬೀಜ ಎತ್ಕೊಳಕ್ ಬಂದೇ ಬಿಟ್ಯಾ? ಇಳಿ ಕೆಳಗೆ. ಆದರೆ ಪಾತ್ರೆಗಳ ಮೂಟೆನೆಲ್ಲ ಎತ್ತಿಡೋಕೆ ನಂಗಿಷ್ಟು ಹೆಲ್ಪ್ ಆಗತ್ತೆ ಅಂತ ಇವಾಗಲೇ ಗೊತ್ತಾಗಿದ್ದು.
ಹಲೋ ಎಲ್ರಿಗೂ ನಮಸ್ಕಾರ. Welcome to my channel. ಈ ದಿನ ನಮ್ಮದೇ.
ಅಡಿಗೆ ಮನೆಯ ಬಿಟ್ಟು ಬದುಕು ಮುಂದೆ ಹೋಗದು, ನನ್ನ ಬಿಟ್ಟು ನಿನ್ನ, ನಿನ್ನ ಬಿಟ್ಟು ನನ್ನ ಜೀವನ ಸಾಗದು. ಅಡಿಗೆ ಮನೆ ಜೊತೆ ಇಷ್ಟೆಲ್ಲ ನಂಟಿರುವಾಗ ಅಡಿಗೆ ಮನೆನ ಸೂಪರಾಗಿ, ಸುಂದರವಾಗಿ, ಫ್ಯಾನ್ಸಿಯಾಗಿ ಕಾಣೋ ಹಾಗೆ ಮಾಡಬೇಕು ಅಂತ ಮಾಡೋ ಸರ್ಕಸ್ಸು ಒಂದೆರಡಲ್ಲ. ಆ ದಾರೀಲಿ ಸಾಕ್ತಾ ನಂಗೇನೆಲ್ಲ ಪಚೀತಿ ಆಯಿತು ನೀವೇ ನೋಡಿ. ಪ್ಲಾಸ್ಟಿಕ್ ಡಬ್ಬನೆಲ್ಲ ಮೊದಲು ಅಡಿಗೆ ಮನೆಯಿಂದ ತೆಗಿಬೇಕು. ಸ್ಟೀಲ್ ಡಬ್ಬಕ್ಕೆ ಹಾಕೋದು ಒಳ್ಳೆಯದು. ಹೆಲ್ತ್ಗೆ ಪ್ಲಾಸ್ಟಿಕ್ ಒಳ್ಳೆಯದು ಅಲ್ಲ. ಲೇಬಲಿಂಗ್ ಅಂತೂ ಮಾಡಿಕೊಳ್ಳೇಬೇಕು. ಇವಾಗ ಹಾಕಿದ್ದೆ ಇವಾಗ ಗೊತ್ತಾಗ್ತಿಲ್ಲ, ಇಷ್ಟು ಕನ್ಫ್ಯೂಸ್ ಆಗ್ತಿದೆ. ಟ್ರಾನ್ಸ್ಪರೆಂಟಾಗಿ ಬೇರೆ ಕಾಣಲ್ಲ, ತುಂಬ ಟೈಟ್ ಬೇರೆ ಆಗ್ತಾ ಇದೆ, ತೆಗಿಯೋದು ಬೇರೆ ಕಷ್ಟ. ಏನೇ ಆಗಲಿ ಹೆಲ್ತ್ಗೋಸ್ಕರ ಇಷ್ಟು ಮಾಡದೇ ಇರೋಕ್ಕಾಗತ್ತಾ? ಬೇಳೆ ಒಂದು ಬೇಯಿಸ್ಕೊಂಬಿಡೋಣ ಸಾಂಬಾರಿಗೆ. ಅಯ್ಯೋ, ತೊಗರಿಬೇಳೆ ಖಾಲಿ ಆಗಿಬಿಟ್ಟಿದ್ಯಾ? ಛೆ, ಬೆಳಗ್ಗೆನೇ ನೋಡ್ಕೊಬೇಕಿತ್ತು ನಾನು. ಬೇಗ ಹೋಗಿ ತಗೊಂಡು ಬಂದ್ಬಿಡ್ತೀನಿ. ಡಬ್ಬಗಳು ಟ್ರಾನ್ಸ್ಪರೆಂಟ್ ಆಗಿದ್ದರೆ ಕಾಣಿಸೋಕ್ಕಾದರೂ ಕಾಣಿಸುತ್ತೆ ಯಾವ್ದು ಖಾಲಿಯಾಗಿದೆ ಅಂತ. ಬೇಡವೇ ಬೇಡ, ಪ್ಲಾಸ್ಟಿಕ್ ಡಬ್ಬಕ್ಕೆ ಹಾಕ್ಬಿಡ್ತೀನಿ. ನಾನೇನು ಬಿಸಿ ಬಿಸಿ ಐಟಮ್ನ ಹಾಕ್ತೀನ ಪ್ಲಾಸ್ಟಿಕ್ಕಲ್ಲಿ? ಏನಿಲ್ಲ, ಸುಮ್ಮನೆ ಸ್ಟೋರ್ ಮಾಡುತ್ತಾನೆ, ಅದರಿಂದ ಏನು ತೊಂದರೆ ಏನಿಲ್ಲ. ಪ್ಲಾಸ್ಟಿಕ್ಕೇ ಬೆಸ್ಟು. ಓಹ್, ಇಡ್ಲಿಗೊಂದು ನೆನೆಸ್ಕೊಂಬಿಡ್ತೀನಿ. ಅಯ್ಯೋ, ಉದ್ದಿನ ಬೇಳೆನೂ ಖಾಲಿಯಾಗಿದೆಯಾ? ಛೆ, ಇವಾಗಷ್ಟೇ ಹೋಗಿ ಬಂದೆ ನಾನು. ಬೇಡವೇ ಬೇಡ ಈ ಸ್ಟೀಲ್ ಡಬ್ಬ ಸಾವಾಸ. ಉಪ್ಪು ಸಕ್ಕರೆ ಇಂಥ ಐಟಮ್ಸ್ಗೆಲ್ಲ ಗ್ಲಾಸೇ ಬೆಸ್ಟು. ಸ್ಟೀಲ್ ಥರನೂ ಅಲ್ಲ, ಟ್ರಾನ್ಸ್ಪರೆಂಟಾಗೂ ಕಾಣಿಸುತ್ತೆ. ಸಕ್ಕರೆ ಒಂದು ಗ್ಲಾಸ್ ಡಬ್ಬ ಮಾಡಿಬಿಡ್ತೀನಿ. ಏನೇ ಅಂದರೂ ಗ್ಲಾಸು ಗ್ಲಾಸೇ, ಇದ್ರ ಲುಕ್ಕು ಯಾವುದಕ್ಕೂ ಬರೋಕ್ಕೆ ಚಾನ್ಸೇ ಇಲ್ಲ. ಇನ್ನೊಂದು ಸ್ವಲ್ಪ ದಿನ ಇಡೀ ಅಡುಗೆ ಮನೇಲಿ ಎಲ್ಲ ಬಾಕ್ಸು ಗ್ಲಾಸ್ದೇ ಮಾಡಿಬಿಡ್ತೀನಿ. ಇಡೀ ಅಡುಗೆ ಮನೆ ಒಳ್ಳೆ ಮಿರರ್ ಥರ ಪಳ ಪಳ ಅಂತಿರಬೇಕು. ಇವರಿಗೊಂದು ಹೇಳ್ಬಿಡ್ತೀನಿ, ಇಲ್ಲಿ ನೋಡಿ, ಅಡುಗೆ ಮನೆಗೆ ಬಂದು ಹೆಲ್ಪ್ ಮಾಡ್ತೀನಿ ಅನ್ನೋದು, ನಾವೇ ಏನಾದರೂ ಮಾಡ್ಕೊಳ್ತೀವಿ ಅನ್ನೋದು ಎಲ್ಲ ಇವತ್ತಿಂದ ಬಂದು. ನಿಮ್ಮಪ್ಪನಿಗೂ ಸೇರಿಸಿ ಹೇಳ್ತಾ ಇದ್ದೀನಿ. ಸಕ್ಕರೆನ ಗ್ಲಾಸ್ ಡಬ್ಬಕ್ಕೆ ಹಾಕಿಟ್ಟಿದ್ದೀನಿ, ಆಮೇಲೆ ಒಡೆದ್ಗಿಡ್ದು ಹೋದರೆ ಕಷ್ಟ. ಅರ್ಥ ಆಯ್ತಾ ಹೇಳಿದ್ದು?
ಅಯ್ಯೋ ಅಯ್ಯೋ, ಏನೋ ಮಾಡ್ತಿದೀಯಾ? ಕಡಲೆ ಬೀಜ ಎತ್ಕೊಳಕ್ ಬಂದೇ ಬಿಟ್ಯಾ? ಇಳಿ ಕೆಳಗೆ. ನೀನು ಈ ಥರ ಹತ್ತು ನಿಂತಿರೋದು ಇದೇನು ಮೊದಲಲ್ಲ, ನಿಂಗೆ ಪ್ರಾಕ್ಟೀಸ್ ಇದೆ ಅಂತ ನನಗೂ ಗೊತ್ತು. ಆದರೆ ಇನ್ನು ಮುಂದೆ ಅಡುಗೆ ಮನೆಗೆ ಬರಬಾರ್ದು ಅಂತ ಹೇಳಿರ್ಲಿಲ್ವಾ ನಿಂಗೆ? ನೋಡಿ ಇಲ್ಲಿ ನನ್ನ ಗ್ಲಾಸ್ ಬಾಕ್ಸ್ ಬೇರೆ ಇಲ್ಲೇ ಇತ್ತು, ಒಂಚೂರಾದರೆ ಒಡೆದೇ ಹೋಗ್ತಿತ್ತು. ನೋಡಿಲ್ಲಿ ಇವಾಗಷ್ಟೇ ಎಷ್ಟು ಚೆನ್ನಾಗಿ ಈ ಥರ ಗ್ರಾಸ್ ಮ್ಯಾಟ್ ಹಾಕಿ ಅಡುಗೆ ಮನೇನ ಆರ್ಗನೈಸ್ ಮಾಡಿದ್ದೆ. ಈ ಮ್ಯಾಟ್ನೂ ಮ್ಯಾಟ್ ತುಳಿದ್ಬಿಟ್ಟಿಯಲ್ಲೋ. ಅಪ್ಪ ದೇವ್ರೇ, ಈ ಗ್ಲಾಸ್ ಬಾಕ್ಸ್ನ ಇವನಿಂದ ಕಾಪಾಡ್ಕೊಳ್ಳೋದು ಒಳ್ಳೆ ಬಂಗಾರ ಕಾಪಾಡ್ಕೊಂಡಂಗೆ ಆಗ್ತಿದೆ ನನಗೆ. ಏನೋ ಮಾಡ್ತಿದ್ಯಾ? ಆ ಗ್ಲಾಸ್ ಯಾಕೋ ತೊಗೊಂಡು ಬಂದೆ? ಮನೆ ಅಂದಮೇಲೆ ಒಂದು ಸೆಟ್ ಆದರೂ ಗ್ಲಾಸ್ ಕಪ್ ಇರಲಿ ಅಂತ ತಂದಿಟ್ಟಿದ್ದೀನಿ. ಹೊಸದೇನು ಇಡಕ್ಕೆ ಬಿಡಲ್ವಲ್ರೋ ನೀವು? ಅಲ್ಲ ಕಣೋ, ನೀರು ಕುಡಿಯೋಕೆ ಯಾಕೋ ಆ ಕಪ್ ಬೇಕು ನಿಂಗೆ? ನಾರ್ಮಲ್ ಕಪ್ಪಲ್ಲಿ ಕುಡಿಯೋಕ್ಕಾಗಲ್ವಾ? ನೀನಾದರೂ ಪರವಾಗಿಲ್ಲ, ನೀಟಾಗಿ ಹ್ಯಾಂಡ್ಲ್ ಮಾಡ್ತೀಯ. ನೋಡೀಗ ನಿನ್ನ ತಮ್ಮ ಬರ್ತಾನೆ ನೋಡು, ಬಂದೇ ಬಿಟ್ಟ. ಅವನಿಗೂ ಈಗ ಗ್ಲಾಸೇ ಬೇಕು. ಏಯ್ ನಿಂತ್ಕೊಳ್ಳೋ, ನಿನ್ನ ಕೈಯಲ್ಲಿ ಈಗ ಗ್ಲಾಸ್ ಕೊಟ್ಟರೆ ಮಂಗನ ಕೈಲಿ ಮಾಣಿಕ್ಯ ಕೊಟ್ಟಂಗೆ ಆಗುತ್ತೆ. ಕೊಡು ಇಲ್ಲಿ, ನಾನೇ ಕೊಡಿಸ್ತೀನಿ, ಮತ್ತೆ ಬೀಳಿಸ್ಬಿಟ್ಟಿಯ. ಚಿಕ್ಕ ಮಕ್ಕಳಿರೋ ಮನೇಲಿ ಈ ಗ್ಲಾಸು ಗೀಸು ಏನು ಬೇಡಪ್ಪ ಬೇಡ. ಸುಮ್ಮನೆ ಅದನ್ನೆಲ್ಲ ಇಟ್ಕೊಂಡು ಇಡೀ ದಿನ ಈ ಮಕ್ಕಳಿಗೆ ಬೈಗುಳಗಳ ಸಹಸ್ರನಾಮ ಹಾಕೋದೇ ಆಗುತ್ತೆ. ಹಾಲು ತಗೋ, ಕುಡಿತಾ ಇರು, ಬರ್ತೀನಿ ಈಗ. ನಾನು ಹೇಳಿದ್ದೇನು, ನೀನು ಮಾಡ್ತಾ ಇರೋದೇನು? ಯಾಕೋ ಈ ಕಪ್ಪಿಗೆ ಚೇಂಜ್ ಮಾಡ್ಕೊಳ್ತಾ ಇದೀಯಾ? ಆ ಕಪ್ಪಲ್ಲಿ ಸರಿಯಾಗಿ ಕುಡಿಯೋಕ್ಕೆ ಬರಲ್ಲ, ಮೈಮೇಲೆಲ್ಲ ಚೆಲ್ಲುತ್ತೆ. ಅದಕ್ಕೆ ನಾನು ಆ ಕಪ್ ಕೊಡ್ತಾ ಇಲ್ಲ ನಿಂಗೆ. ಕೊಡೋದನ್ನು ಎತ್ತಿಡ್ತೀನಿ, ಯಾರಾದರೂ ನೆಂಟರು ಬಂದಾಗ ಕೊಡ್ತೀನಿ. ಅವರೇ ನಿಮ್ಮ ಮನೆ ಕಪ್ ಚೆನ್ನಾಗಿಲ್ಲ ಅಂತ ಹೇಳ್ತಾರ, ಅಪರೂಪಕ್ಕೆ ಬಂದಿರ್ತಾರೆ, ತಮಗೆ ಕುಡಿಯೋಕೆ ಬಂದಿಲ್ವೇನೋ ಅಂತ ಅಂದ್ಕೊಳ್ತಾರೆ ಅಷ್ಟೆ. ಸುಮ್ಮನೆ ತಗೊಂಡು ಬಂದೆ ಇದು ನಾನು. ಹೋಟೆಲಲ್ಲಿ ರೋಡ್ ಸೈಡ್ಗಳಲ್ಲಿ ಈ ಚಾಟ್ಸನ್ನೆಲ್ಲ ಪ್ರಿಪೇರ್ ಮಾಡೋರು, ಚೈನೀಸ್ ಫುಡ್ ಮಾಡೋರು, ಇವರೆಲ್ಲ ಕಬ್ಬಿಣದ ಪಾತ್ರೆಯಲ್ಲಿ ಹಾರಿಸಿ ಹಾರಿಸಿ ಅಡುಗೆ ಮಾಡ್ತಾ ಇರೋದನ್ನ ನೋಡಿ ನನಗೂ ಫುಲ್ ಖುಷಿಯಾಗ್ಬಿಡ್ತು. ನಾನು ಹೀಗೆ ಮಾಡಬೇಕು ಅಂತ ಅನಿಸೇ ಬಿಡ್ತು. ಅನ್ಸಿದ ಮೇಲೆ ಕೇಳಬೇಕಾ, ಒಂದಷ್ಟು ಕಬ್ಬಿಣದ ಪಾತ್ರೆಗಳನ್ನ ತಂದೇ ಬಿಟ್ಟೆ. ಕಬ್ಬಿಣದ ಪಾತ್ರೆಯಲ್ಲಿ ಒಗ್ಗರಣೆ ಮಾಡಿದ್ರೇ ತುಂಬ ಒಳ್ಳೆಯದು ಅಂತ ನಮ್ಮ ಅಜ್ಜಿ ಹೇಳಿದ ಡೈಲಾಗು ನೆನಪಾಯ್ತು. ಕಬ್ಬಿಣದ ಪಾತ್ರೆಯಲ್ಲಿ ಒಗ್ಗರಣೆ ಮಾಡಿದ್ರೇ ಅಷ್ಟೆಲ್ಲ ಒಳ್ಳೆಯದು ಅಂದಮೇಲೆ ಯಾವಾಗಲೂ ಕಬ್ಬಿಣ ಪಾತ್ರೆಯಲ್ಲೇ ಅಡುಗೆ ಮಾಡಿದರೆ ಇನ್ನೆಷ್ಟು ಒಳ್ಳೆಯದು ಅಂತ ಅಂದ್ಕೊಂಡೆ.
ಆದರೆ ಅಲ್ಲೆಲ್ಲ ನೋಡಿದ ಹಾಗೇನೆ ಹಾರಿಸಿ ಹಾರಿಸಿ ಅಡುಗೆ ಮಾಡೋಕ್ಕೆ ನಂಗೆ ಯಾವತ್ತೂ ಬರಲೇ ಇಲ್ಲ. ಜೊತೆಗೆ ಅದನ್ನು ಮೇಂಟೈನ್ ಮಾಡೋದು, ಕ್ಲೀನ್ ಮಾಡೋದು ಕಷ್ಟ ಆಗ್ತಾ ಹೋಯಿತು. ಇದರಿಂದ ಒಂದು 4 ದಿನಕ್ಕೆ ಇವೆಲ್ಲ ಬೇಡ ಅಂತ ಮತ್ತೆ ಮೂಟೆ ಕಟ್ಟಿ ಎತ್ತಿಟ್ಟೆ. ಆಮೇಲೆ ಇರಲಿ ಅಂತ ಒಗ್ಗರಣೆಗೆ ಒಂದು ಚಿಕ್ಕದೊಂದು ಕಬ್ಬಿಣದ ಪಾತ್ರೆನ ಒಂದು ಇಟ್ಕೊಂಡಿದ್ದೀನಿ ಸಾಕು ಅಂತ. ಇಷ್ಟಾದರೂ ಛಲ ಬಿಡದೆ ಒಂದೊಳ್ಳೆ ಸ್ಟೀಲ್ ಕಡಾಯಿನ ನನ್ನ ಅಡುಗೆ ಮನೆಗೆ ತಂದೇ ಬಿಟ್ಟೆ. ಅದೇನೇ ಟ್ರಿಪ್ಲೆಟ್ ಕಡಾಯಿ. ತಳನೂ ಸೀದಿಲ್ಲ, ತೊಳೆಯೋದು ಈಸಿ. ಆದರೆ ಒಂದೇ ಒಂದು ಪ್ರಾಬ್ಲಮ್ಮು ಅಂದರೆ ಇವಾಗೇನೋ ಪರವಾಗಿಲ್ಲ, ಇನ್ನೊಂದು ಸ್ವಲ್ಪ ಏಜ್ ಆದರೆ ಆ ಕಡಾಯಿನ ಎತ್ತಿಡೋದು ಸ್ವಲ್ಪ ಕಷ್ಟ, ಅಷ್ಟು ವೇಟ್ ಇದೆ. ಸ್ಪೂನ್ಗಳನ್ನು ಜೋಡಿಸೋಕೆ ಅಂತ ಒಂದು ಸ್ಪೂನ್ ಸ್ಟ್ಯಾಂಡ್ ತಂದೆ. ಅದರಲ್ಲಿ ಸ್ಪೂನ್ಗಳನ್ನು ತೆಗೆಯೋದೇ ದಿನದೊಂದು ಟಾಸ್ಕ್ ಆಗಿಬಿಡ್ತು. ಬೇಡವೇ ಬೇಡ ಅಂತ ಮಕ್ಕಳೇನಾದರೂ ಯೂಸ್ ಮಾಡಲಿ ಅಂತ ಕೊಟ್ಟೆ. ನನ್ನ ಹತ್ರ ಒಂದು ಕಲ್ಲಿಂದು ಕುಟ್ಟೋ ಕಲ್ಲಿತ್ತು, ಎಷ್ಟು ಚೆನ್ನಾಗಿತ್ತು. ಫ್ಯಾನ್ಸಿ ಮಾಡಬೇಕು ಇನ್ನೂ ಅಂತ ಒಂದು ಸ್ಟೀಲಿನ ತಗೊಂಡು ಬಂದೆ. ಇದರಲ್ಲಿ ಯಾಕೋ ಅದರಲ್ಲಿ ಆದಷ್ಟು ಚೆನ್ನಾಗಿ ಪೌಡ್ರೇ ಆಗ್ತಿಲ್ಲ ಅಂತ ಅನಿಸ್ತಿದೆ ನನಗೆ. ಇದ್ರ ಮಧ್ಯೆ ಒಂದಷ್ಟು ನಾನ್ ಸ್ಟಿಕ್ ಪಾತ್ರೆಗಳನ್ನು ತಗೊಂಡು ಬಂದಿದ್ದೆ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಗೊತ್ತಾದ ಮೇಲೆ ಇನ್ನೇನು ಮಾಡೋದು, ಅದನ್ನೆಲ್ಲ ಮೂಟೆ ಕಟ್ಟಿ ಎತ್ತಿಟ್ಟೆ. ಹೀಗೆ ಮಾಡ್ತಾ ಮಾಡ್ತಾ ಯೂಸ್ ಮಾಡೋ ಪಾತ್ರೆಗಳಿಗಿಂತ ಮಾಡದೇ ಇರೋ ಪಾತ್ರೆಗಳೇ ಜಾಸ್ತಿ ಆಗೋಯಿತು. ಇಷ್ಟು ಹೈಟಲ್ಲಿ ರ್ಯಾಕೆಲ್ಲ ಯಾಕೆ ಕೊಟ್ಟಿರ್ತಾರೆ, ಏನೂ ಯೂಸ್ ಇಲ್ಲ ಅಂತ ಅಂದ್ಕೊಂಡಿದ್ದೆ. ಆದರೆ ಪಾತ್ರೆಗಳ ಮೂಟೆನೆಲ್ಲ ಎತ್ತಿಡೋಕೆ ನಂಗಿಷ್ಟು ಹೆಲ್ಪ್ ಆಗತ್ತೆ ಅಂತ ಇವಾಗಲೇ ಗೊತ್ತಾಗಿದ್ದು. ವಾವ್, ಈ ಸರ್ವ್ ಮಾಡೋ ಪಾತ್ರೆಗಳನ್ನು ನೋಡಿದ್ರಂತೂ ಎಷ್ಟು ಖುಷಿಯಾಗತ್ತೆ. ಮಾಡಿರೋ ಅಡುಗೆಗಳನ್ನೆಲ್ಲ ಇದರಲ್ಲಿ ಹಾಕಿಟ್ರೆ ನಾನೇ ಮಾಡಿರೋ ಅಡುಗೆಗಳ ಇದು ಅಂತ ಅನಿಸುತ್ತೆ, ಅಷ್ಟು ಖುಷಿಯಾಗತ್ತೆ. ಏನೇ ಅಂದರೂ ಈ ಪಾತ್ರೆಗಳನ್ನು ನೋಡೋ ಖುಷಿ ಯಾವುದರಲ್ಲೂ ಸಿಗಲ್ಲ. ನಾನು ನನ್ನ ಟೇಸ್ಟು ಭಾಳನೇ ಚೆನ್ನಾಗಿದೆ. ಸರ್ವ್ ಮಾಡಬೇಕಿದ್ರೆ ಅದೆಷ್ಟು ಖುಷಿ ಆಯಿತು ನನಗೆ. ಆದರೆ ಇವಾಗ ನೋಡಿದರೆ ಈ ಅಡುಗೆ ಮಾಡಿರೋ ಪಾತ್ರೆಗಳು, ಈ ಸರ್ವ್ ಮಾಡಿರೋ ಪಾತ್ರೆ, ಅಪ್ಪಾ ದೇವ್ರೇ, ಸುಮ್ಮನೆ ತೊಳೆಯೋಕೆ ಒಂದಿಷ್ಟು ಪಾತ್ರೆ ಮಾಡಿಕೊಂಡೆ ನಾನು. ಮೊದಲೇ ಮಾಡೋ ಕೆಲಸನೇ ಸಾಕಾಗಲ್ವ ನನಗೆ, ಬೇಕಿತ್ತ ಇವೆಲ್ಲ? ಅಡುಗೆ ಮಾಡೋದು ಚೆನ್ನಾಗಿದ್ರೆ ಸಾಕಲ್ವ? ಈ ಪಾತ್ರೆಲಿ ಹಾಕಿದರೆ ಮಾತ್ರ ಅದು ರುಚಿ ಅನ್ಸೋದು, ಹಾಗೇನೂ ಇಲ್ಲ. ಇದನ್ನೆಲ್ಲ ಎತ್ತಿಟ್ಬಿಡ್ಲಾ? ಬೇಡ ಬೇಡ, ಏನಕ್ಕಾದರೂ ಯೂಸ್ ಮಾಡ್ತೀನಿ. ಎಲ್ಲ ಪಾತ್ರೆನೂ ಹೀಗೆ ಎತ್ತಿಟ್ರೆ ಮನೇಲಿ ಮೂಟೆಗಳನ್ನು ಜಾಸ್ತಿ ಮಾಡೋಕ್ಕ ನೀನು ಪಾತ್ರೆಗಳನ್ನು ತಗೊಳ್ಳೋದು ಅಂತ ನಮ್ಮನೆಯವ್ರು ಗ್ಯಾರಂಟಿ ಬೈತಾರೆ ನನಗೆ.
ಅಡುಗೆಗೆ ಯೂಸ್ ಮಾಡೋ ನೀರನ್ನು ಇಟ್ಕೊಳ್ಳೋಕ್ಕೆ ಸ್ಟೀಲ್ ಮಗ್ ಬದಲು ತಾಮ್ರದ ತೊಗೊಂಡು ಬರಲಾ? ತಾಮ್ರದಲ್ಲಿ ನೀರಿಟ್ಕೊಂಡು ಕುಡಿಯೋದ್ರಿಂದ ಒಂದಷ್ಟು ಮಿನರಲ್ಸ್ ಆದರೂ ಸಿಗುತ್ತೆ. ಅಡುಗೆಗೆ ಹಿತ್ತಾಳೆ ಪಾತ್ರೆಗಳನ್ನು ಯೂಸ್ ಮಾಡಿಬಿಡ್ಲಾ? ಬೇಡಪ್ಪ ಬೇಡ. ದೇವ್ರ ಮನೇಲಿರೋ ಒಂದೋ ಎರಡೋ ತಾಮ್ರ ಹಿತ್ತಾಳೆ ಪಾತ್ರೆಗಳನ್ನು ಪಳಪಳ ಮಾಡೋದ್ರಲ್ಲೇ ಸುಸ್ತಾಗೋಗ್ತಾ ಇದೆ. ಇನ್ನು ಅಡುಗೆ ಮನೆಯನ್ನೆಲ್ಲ ತಾಮ್ರ ಹಿತ್ತಾಳೆ ಪಾತ್ರೆ ಇಟ್ಕೊಂಡ್ಬಿಟ್ರೆ ದೇವರೇ ಗತಿ. ಮೂರು ಕೊಡ್ಲಿ ಕಥೆಯಲ್ಲಿ ಚಿನ್ನದ ಕೊಡ್ಲಿನೂ ಬೇಡ, ಬೆಳ್ಳಿ ಕೊಡ್ಲಿನೂ ಬೇಡ ಅಂತ ಮರ ಕಡಿಯೋನು ಹೇಳಿದಾಗೆ ಹಿತ್ತಾಳೆ ಪಾತ್ರೆನೂ ಬೇಡ, ತಾಮ್ರದ ಪಾತ್ರೆನೂ ಬೇಡ, ಸ್ಟೀಲೇ ಸಾಕು ಅಂತ ಅನಿಸ್ತಿದೆ. ಇನ್ನೊಂದು ಆಪ್ಷನ್ ಇದೆ, ಮಣ್ಣಿನ ಪಾತ್ರೆ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ಲಾ? ಹೆಲ್ತ್ಗೂ ತುಂಬ ಒಳ್ಳೆಯದು, ತುಂಬ ಸಾಂಪ್ರದಾಯಿಕವಾಗಿಯೂ ಅನಿಸುತ್ತೆ. ಆದರೆ ನಂತರ ಮೈಂಡ್ಸೆಟ್ ಇರೋಳಿಗೆ ಅದು ಸ್ವಲ್ಪ ಕಷ್ಟ. ಯಾವಾಗಲೂ ತಾಳ್ಮೆಯಿಂದ ಇರೋಳಂತೂ ನಾನಲ್ಲ. ನನ್ನ ಸಿಟ್ಟನ್ನು ಅಡುಗೆ ಮನೆ ಪಾತ್ರೆಗಳ ಮೇಲೆ ಅವಾಗವಾಗ ಹಾಕ್ತಿರ್ತೀನಿ. ಹೀಗಿದ್ದಾಗ ನನ್ನ ಸಿಟ್ಟೆಲ್ಲ ಮಣ್ಣಿನ ಪಾತ್ರೆಗಳ ಮೇಲೆ ಹಾಕಿ ಅವೆಲ್ಲ ಒಡೆದು ಬೇಡವೇ ಬೇಡ. ಇಷ್ಟೆಲ್ಲ ಎಕ್ಸ್ಪೀರಿಯನ್ಸ್ ಆದಮೇಲೆ ನನಗನ್ಸಿದ್ದೇನು ಗೊತ್ತಾ? ಅಡಿಗೆ ಎಂಬ ಅರಮನೆ ಎಂದಿಗೂ ಆಗದಿರಲಿ ಸೆರೆಮನೆ. ಹೀಗೆ ಪಾತ್ರೆಯನ್ನು ತೆಗೆದುಕೊಳ್ಳುತ್ತಾ ಹೋದರೆ ಸುಮ್ಮನೆ, ಅದಕ್ಕೆಂದಿಗೂ ಇಲ್ಲ ಕೊನೆ. ಫೈನಲಿ ನಮ್ಮ ಅಡಿಗೆ ಮನೆ ನಮಗೆ ಕಂಫರ್ಟೇಬಲ್ ಆಗಿದ್ರೆ ಅದೇ ಸೂಪರು, ಫ್ಯಾನ್ಸಿ ಎಲ್ಲವೂ ಅಂತ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ.